ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬರುವ ಮಾತುಗಳನ್ನು ನೀವೇ ನಿಮ್ಮ ಮನಸ್ಸಾರೆ ಹೇಳುತ್ತಿದ್ದೀರಾ ಎಂದು ಭಾವಿಸಿ ಪ್ರತಿದಿನ ಬೆಳಗ್ಗೆ ಸಂಪೂರ್ಣ ವಿಡಿಯೋವನ್ನು ನೋಡಿ. ಖಂಡಿತವಾಗಿಯೂ ಇಂದು ನೀವು ಮಾಡಲಿರುವ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತಿದೆ. ಪ್ರತಿದಿನ ಬೆಳಗ್ಗೆ ಏನಾದರೂ ಒಳ್ಳೆಯದನ್ನು ನೋಡಿದರೆ, ಏನಾದರೂ ಒಳ್ಳೆಯದನ್ನು ಕೇಳಿದರೆ, ಏನಾದರೂ ಒಳ್ಳೆಯದನ್ನು ಯೋಚಿಸಿದರೆ ಆ ಸಂಪೂರ್ಣ ದಿನ ಒಳ್ಳೆಯದೇ ಆಗುವ ಸಾಧ್ಯತೆ ಹೆಚ್ಚೇ ಇರುತ್ತದೆ. ಹೀಗೆ ಒಂದೊಂದಾಗಿ ಪ್ರತಿದಿನಗಳು ಒಳ್ಳೆಯದೇ ನಡೆಯುತ್ತಾ ಹೋದಂತೆ ನನ್ನ ಸಂಪೂರ್ಣ ಜೀವನ ಒಳ್ಳೆಯ ರೀತಿಯಲ್ಲೇ ಸಾಗುತ್ತದೆ. ಈ ದಿನವನ್ನು ನಾನು ಸಂಪೂರ್ಣ ಹೃದಯದಿಂದ, ಹೃದಯದ ಅಂತರಾಳದಿಂದ ಸ್ವಾಗತಿಸುತ್ತೇನೆ. ಈ ದಿನ ನನ್ನ ಮುಂದಿನ ಜೀವನದ ಮೊದಲನೆಯ ದಿನವಾಗಿರುತ್ತದೆ. ನನಗೆ ಸಂಪೂರ್ಣ ನಂಬಿಕೆ ಇದೆ, ನನ್ನ ಜೀವನದ ಅತ್ಯುತ್ತಮ ದಿನಗಳಲ್ಲಿ ಈ ದಿನವೂ ಒಂದಾಗಲಿದೆ. ಈ ದಿನ ನಾನು ತುಂಬ ಸಂತೋಷವಾಗಿದ್ದೇನೆ, ಏಕೆಂದರೆ ನನಗೆ ವಿಶ್ವಾಸವಿದೆ, ಈ ದಿನ ನನ್ನ ಜೀವನದಲ್ಲಿ ನಡೆಯದ ಒಂದು ಒಳ್ಳೆಯ ಘಟನೆ ಸಂಭವಿಸಿಯೇ ಸಂಭವಿಸುತ್ತದೆ. ಈ ದಿನ ನಾನು ಹೊಸದಾಗಿ ಏನನ್ನಾದರೂ ನೋಡುತ್ತೇನೆ, ಏನನ್ನಾದರೂ ಕೇಳುತ್ತೇನೆ, ಏನನ್ನಾದರೂ ಕಲಿಯುತ್ತೇನೆ ಹಾಗೂ ಹೊಸದಾಗಿ ಏನನ್ನಾದರೂ ಯೋಚಿಸುತ್ತೇನೆ ಹಾಗೂ ನಾನು ಹೊಸ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತೇನೆ. ಈ ದಿನ ನಾನು ತುಂಬ ಸಂತೋಷವಾಗಿದ್ದೇನೆ. ಇದುವರೆಗಿನ ನನ್ನ ಜೀವನದಲ್ಲಿ ತಿಳಿದೋ ತಿಳಿಯದ ಮಾಡಿದ ತಪ್ಪಿಗಾಗಿ ನನ್ನನ್ನು ಹಾಗೂ ಇತರರನ್ನು ಸಂಪೂರ್ಣವಾಗಿ ಕ್ಷಮಿಸುತ್ತೇನೆ. ನನ್ನ ಧ್ಯಾನ ಕಳೆದು ಹೋದ ದಿನಗಳ ಬಗ್ಗೆ ಅಲ್ಲ, ಮುಂಬರುವ ಕ್ಷಣಗಳ ಬಗ್ಗೆ ಮಾತ್ರ. ಇಂದು ನಾನು ಮಾಡಬೇಕಾಗಿರುವ ಕಾರ್ಯಗಳ ಬಗ್ಗೆ ನನಗೆ ಸಂಪೂರ್ಣ ಅರಿವಿದೆ ಹಾಗೂ ನಾನು ಆ ಗುರಿಗಳನ್ನು ತಲುಪಲು ಸಂಪೂರ್ಣವಾಗಿ ತಯಾರಾಗಿದ್ದೇನೆ. ನನ್ನ ಮನಸ್ಸು ಸಂಪೂರ್ಣ ಶಾಂತವಾಗಿದೆ ಹಾಗೂ ನನ್ನ ಧ್ಯಾನ ನನ್ನ ಗುರಿಯ ಕಡೆ ಕೇಂದ್ರೀಕೃತವಾಗಿದೆ. ನನ್ನ ಯೋಜನೆಗಳು ಧನಾತ್ಮಕವಾಗಿಯೇ ಇವೆ ಹಾಗೂ ನನಗೆ ಸಂಪೂರ್ಣ ನಂಬಿಕೆ ಇದೆ, ಇಂದು ಏನೇ ನಡೆದರೂ ಸಹ ಅದು ನನ್ನ ಒಳ್ಳೆಯದಕ್ಕಾಗಿಯೇ ನಡೆಯುತ್ತಿದೆ. ನನ್ನ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ನಾನು ಸಮಸ್ಯೆಗಳೆಂದು ಭಾವಿಸುವುದಿಲ್ಲ, ಬದಲಾಗಿ ಮತ್ತೊಂದು ಅವಕಾಶ ಎಂದು ಭಾವಿಸುತ್ತೇನೆ. ನನ್ನನ್ನು ನಾನು ಮುನ್ನಡೆಸಲು ಸಿಕ್ಕಂತಹ ಒಂದು ಅವಕಾಶ, ನನ್ನನ್ನು ನಾನು ಅರಿತುಕೊಳ್ಳಲು ಸಿಕ್ಕಂತಹ ಒಂದು ಅವಕಾಶ, ನನ್ನನ್ನು ನಾನು ಮತ್ತಷ್ಟು ಶಕ್ತಿಶಾಲಿಯಾಗಿಸಿಕೊಳ್ಳಲು ಸಿಕ್ಕಂತಹ ಒಂದು ಅವಕಾಶ ಎಂದು ಭಾವಿಸುತ್ತೇನೆ. ಇಂದು ನನ್ನ ಮುಂದೆ ಇರುವ ಎಂತಹ ಸವಾಲುಗಳಿದ್ದರೆ ಅವುಗಳನ್ನು ಎದುರಿಸಲು ನಾನು ಸಂಪೂರ್ಣ ತಯಾರಾಗಿದ್ದೇನೆ. ನನಗೆ ನನ್ನ ಜೀವನದ ಬಗ್ಗೆ ತುಂಬ ಪ್ರೀತಿ ಇದೆ.
ನಾನು ನನ್ನ ಶರೀರದ ಒಳಗಿಂದ ಆರೋಗ್ಯಕರವಾಗಿದ್ದೇನೆ. ನನ್ನ ಬುದ್ಧಿ ಎಂಥ ಪರಿಸ್ಥಿತಿಯಲ್ಲೂ ಸಹ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳಲು ಸಂಪೂರ್ಣ ಸನ್ನದ್ಧವಾಗಿದೆ. ನನ್ನ ಮನಸ್ಸು ಆನಂದದಿಂದ ತುಂಬಿದೆ. ನಾನು ಯಾವಾಗಲೂ ಖುಷಿ ಖುಷಿಯಾಗಿರುತ್ತೇನೆ, ಸಂತೋಷವಾಗಿರುತ್ತೇನೆ ಹಾಗೂ ಯಾವಾಗಲೂ ನಗು ನಗುತ್ತಾ ಇರುತ್ತೇನೆ. ಈ ಜೀವನ ಒಂದು ಆಟದ ರೀತಿ. ಈ ಆಟದಲ್ಲಿ ನಾನು ಒಬ್ಬ ಒಳ್ಳೆಯ ಆಟಗಾರ. ನನಗೆ ಸೋಲಿನಿಂದಾಗಲಿ ಗೆಲುವಿನಿಂದಾಗಲಿ ಯಾವುದೇ ವ್ಯತ್ಯಾಸ ಕಾಣುವುದಿಲ್ಲ. ನನಗೆ ನನ್ನ ಜೀವನದಲ್ಲಿ ಒಂದು ಉದ್ದೇಶವಿದೆ. ಈ ಒಂದು ಜೀವನದ ಉದ್ದೇಶದಲ್ಲಿ, ಈ ಆಟದಲ್ಲಿ ನನ್ನನ್ನು ನಾನು ಸಮರ್ಥನನ್ನಾಗಿ ಮಾಡಿಕೊಳ್ಳಬೇಕು. ಜಗತ್ತಿನಲ್ಲಿರುವ ಎಲ್ಲ ಸುಖ ಸಂತೋಷಗಳು ನನ್ನ ಬಳಿ ನನ್ನನ್ನೇ ಹುಡುಕಿಕೊಂಡು ಬರಬೇಕು. ಈಗ ನನ್ನ ಬಳಿ ಏನಿದೆಯೋ, ನನ್ನ ಬಳಿ ಯಾರ್ಯಾರು ಇರುವವರೋ ಅವರಿಗೆಲ್ಲ ನಾನು ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ನ ಜೀವನದಲ್ಲಿ ನನಗೆ ಯಾವುದೇ ಕೊರತೆ ಇಲ್ಲ. ನನ್ನ ಸಾಮರ್ಥ್ಯದ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಇಡೀ ಬ್ರಹ್ಮಾಂಡದ ಎಲ್ಲ ಶಕ್ತಿಗಳು ನನ್ನ ಜೊತೆಯಲ್ಲಿಯೇ ಇವೆ. ಅಂದುಕೊಂಡಿದ್ದನ್ನು ಸಾಧಿಸಲು ನನ್ನೊಳಗೆ ಪೂರ್ಣ ಪ್ರಮಾಣದ ಶಕ್ತಿ ಅಡಗಿದೆ. ಈಗ ಏನೇ ಆಗಲಿ, ಜಗತ್ತಿನ ಯಾವುದೇ ಶಕ್ತಿಯು ನನ್ನನ್ನು ಮುಂದೆ ಸಾಗದಂತೆ ತಡೆಯಲು ಸಾಧ್ಯವಿಲ್ಲ. ನನಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನನ್ನಿಂದ ಎಲ್ಲವೂ ಸಾಧ್ಯ. ನಾನು ಏನೇ ಯೋಚಿಸಿದರೂ ಸಹ ಅದನ್ನು ಸಾಧಿಸಿಯೇ ಸಾಧಿಸುತ್ತೇನೆ, ಸಾಧಿಸುತ್ತೇನೆ, ಸಾಧಿಸುತ್ತೇನೆ.